ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇವತ್ತು ಅಡುಗೆ ಮಾಡೋದನ್ನು ತೋರಿಸೋದ್ಬಿಟ್ಟು ಪೂಜೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಅಂತ ಅನ್ಕೊತಾ ಇದ್ದೀರಾ? ಹೌದು, ಇನ್ಮೇಲಿಂದ ಹೊಸ ಹೊಸ ಥರ ವಿಡಿಯೋ ಕೂಡ ಬರುತ್ತೆ ಈ ಚಾನಲ್ನಲ್ಲಿ. ಮತ್ತು ಹೆಸರು ಕೂಡ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ನನ್ನ ಚಾನಲ್ನಲ್ಲಿ ಇವಾಗ ಹೆಸರು ಏನಿದೆಯೋ ಅದೇ ಪರ್ಮನೆಂಟ್ ಆಗಿ ಇರುತ್ತೆ. ಮೊದಲನೇ ಹೆಸರು ಪ್ರಿಯಾಸ್ ಕಿಚನ್ ಅಂತ ಇತ್ತು, ಎರಡನೇ ಹೆಸರು Priyadarshini ಕುಕ್ಕಿಂಗ್ ವರ್ಲ್ಡ್ ಅಂತ ಇತ್ತು. ಇವಾಗ ಹೆಸರು ಇರೋದು Priya Dharshini's World ಅಂತ. ಈ ಹೆಸರು ಪರ್ಮನೆಂಟ್ ಆಗಿ ಇರುತ್ತೆ. ಯಾಕಂತಂದರೆ ಈ ನನ್ನ ಚಾನಲ್ನಲ್ಲಿ ಎಲ್ಲ ಥರ ವೀಡಿಯೋಸು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಶಾರ್ಟ್ಸ್ಗೆ ಹಾಕೋ ಥರ ರೆಕಾರ್ಡ್ ಮಾಡಿದ್ದೆ. ಶಾರ್ಟ್ಸಿಗೆ ಮತ್ತು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಿಗೆ ಹಾಕೋ ಥರ ನಾನು ವಿಡಿಯೋನ ನಾನು ರೆಕಾರ್ಡ್ ಮಾಡಿದ್ದು. ಆದರೆ ಮೇನ್ ವಿಡಿಯೋದಲ್ಲೂ ನನ್ನ ಚಾನಲ್ನಲ್ಲಿ ಒಂದು ಹೊಸದಾಗಿ ಸ್ಟಾರ್ಟ್ ಮಾಡೋಣ ಅಂತ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಆಗಲಿಲ್ಲ ಅಂತಂದರೆ ಲೈಕ್ ಮಾಡಿಬಿಟ್ಟಾದರೂ ಹೋಗಿ. ಈ ವಿಡಿಯೋ ಬೇರೆಯವರಿಗಾದರೂ ಸಜೆಸ್ಟ್ ಆಗುತ್ತೆ. ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಜ್ಯೋತಿರ್ಭೀಮೇಶ್ವರ ವ್ರತ ಅಂತಾನೂ ಕರೀತಾರೆ. ಈ ಹಬ್ಬದಿಂದ ಶ್ರಾವಣ ಮಾಸ ಶುರುವಾಗುತ್ತೆ. ಅಂದ್ರೆ ಇವತ್ತಿಂದ ಹಬ್ಬಗಳು ಶುರುವಾಗುತ್ತೆ. ಈ ಪೂಜೆನ ಮದ್ವೆ ಆಗಿರೋರು ಆಗಿಲ್ದಿರೋರು ಕೂಡ ಈ ಪೂಜೆನ ಮಾಡ್ಬೋದು. ನೀವೇನಾದ್ರೂ ನನ್ನ ವಿಡಿಯೋಸ್ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಮೊದಲೇ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಶೇರ್ ಮಾಡಿ ಮತ್ತು ಸೇವ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಈ ವಿಡಿಯೋನ. ಮದುವೆ ಆಗಿರೋ ಹೆಣ್ಮಕ್ಳು ತನ್ನ ಗಂಡನ ಆಯಸ್ಸು ವೃದ್ಧಿಗೋಸ್ಕರ ಈ ಪೂಜೆನ ಮಾಡಿದ್ರೆ, ಮದುವೆ ಆಗಿಲ್ದಿರೋ ಹೆಣ್ಮಕ್ಳು ತನ್ನ ಗಂಡ ಆಗೋನ್ಗೋಸ್ಕರ ಈ ಪೂಜೆ ಮಾಡೋದು. ನನ್ನ ಗಂಡ ಆಗೋನು ಭೀಮನ್ ಥರ ಶಕ್ತಿಯಾಗಿರಬೇಕು ಅಂತ ಈ ಪೂಜೆನ ಮಾಡ್ತಾರೆ. ನನಗೆ ಇನ್ನೂ ಮದುವೆ ಆಗಿಲ್ಲದೆ ಇರೋದ್ರಿಂದ ಅಮ್ಮ ಕಂಕಣನ ಕಟ್ತಾ ಇದ್ದಾರೆ. ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರನ ಪೂಜೆ ಮಾಡೋದು ಹೇಗೆ ಅಂತಂದರೆ, ಒಂದು ತಟ್ಟೆಯಲ್ಲಿ ಒಂದು ಪಾವಷ್ಟು ಅಕ್ಕಿನ ತಗೊಳ್ಬೇಕಾಗತ್ತೆ. ತಟ್ಟೆ ಹೇಗೆ ತಗೊಳ್ಬೇಕು ಅಂತಂದರೆ, ಬೆಳ್ಳಿ ತಟ್ಟೆ, ಹಿತ್ತಾಳೆ ಅಥವಾ ತಾಮ್ರ, ನಿಮ್ಮ ಮನೆಯಲ್ಲಿ ಅನುಕೂಲ ಏನಿರುತ್ತೋ ಅದನ್ನು ತಗೊಳ್ಬೋದು. ತಟ್ಟೆಯಲ್ಲಿ ಅಕ್ಕಿನ ಹಾಕಿದ ಮೇಲೆ ನೀಟಾಗಿ ಸಮ ಮಾಡಿ ಓಂ, ಸ್ವಸ್ತಿಕ್ ಅಥವಾ ಶ್ರೀಯನ್ನು ಬರಿಬೇಕಾಗುತ್ತೆ. ತುಂಬ ಜನನ ನೋಡಿರ್ಬೋದು ನೀವು, ಬರೀ ದೀಪನ ಇಟ್ಟು ಪೂಜೆ ಮಾಡ್ತಾರೆ. ಆದರೆ ನಮ್ಮ ಮನೆಯಲ್ಲಿ ಈ ಥರ ಮಣ್ಣನ್ನು ಮಾಡಿ ಪೂಜೆ ಮಾಡಿ ಇಡ್ತೀವಿ. ಈ ಮಣ್ಣು ಭೀಮ ಅಂತ ನಾವು ಪ್ರತಿಷ್ಠಾಪನೆ ಮಾಡಿ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತೀವಿ.
ಈ ಭೀಮೇಶ್ವರನ ಮಾಡಿರೋದು ಕೆಂಪು ಮಣ್ಣಿರುತ್ತಲ್ವ, ಆ ಮಣ್ಣಿಂದ ಮಾಡಿರೋದು. ನಾವು ಏನಕ್ಕೆ ಈ ಥರ ಮಣ್ಣಲ್ಲಿ ಮಾಡಿ ಇಡ್ತೀವಿ ಅಂತ ಅಮ್ಮ ಒಂದು ಸಣ್ಣದಾಗಿರುವಂಥ ಕತೆ ಹೇಳಿದ್ರು. ನನ್ನ ಅಮ್ಮ ಅವರ ಅಮ್ಮ ಬರೀ ದೀಪನ ಹಚ್ಚಿ ಪೂಜೆ ಮಾಡ್ತಿದ್ರಂತೆ, ಮತ್ತು ಅಪ್ಪ ಅವರ ಅಮ್ಮ ಬರೀ ಮಣ್ಣನ್ನು ಇಟ್ಟು ಪೂಜೆ ಮಾಡ್ತಿದ್ರಂತೆ. ಅದಕ್ಕೆ ಇಬ್ಬರು ಅಜ್ಜಿದಿರ್ಗೂ ಬೇಜಾರಾಗಬಾರ್ದು ಅಂತ ಅಮ್ಮ ಒಂದೇ ತಟ್ಟೆಯಲ್ಲಿ ದೀಪ ಮತ್ತು ಮಣ್ಣನ್ನು ಇಟ್ಟು ಪೂಜೆ ಮಾಡ್ತಾರೆ. ಒಬ್ಬರ ಮನೆಯಲ್ಲಿ ಸಂಪ್ರದಾಯ ಪಾಲಿಸಿದ್ರೆ ಇನ್ನೊಬ್ಬರಿಗೆ ಬೇಜಾರಾಗುತ್ತೆ. ಹಾಗಾಗಿ ಇಬ್ಬರು ಅಜ್ಜಿದಿರ್ಗೂ ಬೇಜಾರಾಗಬಾರ್ದು ಅಂತ ಅಮ್ಮ ಈ ಥರ ನನಗೆ ಬುದ್ಧಿ ಬಂದಾಗಿಂದನೂ ಇದೇ ಥರ ಪೂಜೆ ಮಾಡ್ತಿದ್ದಾರೆ. ಮತ್ತು ನನ್ನ ಕೈಲೂ ಕೂಡ ಇದೇ ರೀತಿ ಪೂಜೆ ಮಾಡಿಸ್ತಾರೆ. ಅಕ್ಕಿ ಮೇಲೆ ಓಂ ಶ್ರೀ ಸ್ವಸ್ತಿಕ್ ಯಾವ್ದನ ಒಂದು ಬರೆದ ಮೇಲೆ ನಾವು ಇಡೋದು ಸೋಮೇಶ್ವರನ. ಯಾಕೆ ಅಂತಂದರೆ ನಮ್ಮ ಮನೆ ದೇವರು ಸೋಮೇಶ್ವರ ಆಗಿರೋದ್ರಿಂದ ಮೊದಲನೇ ಆದ್ಯತೆ ಸೋಮೇಶ್ವರನಿಗೆ, ಆಮೇಲೆ ಗಣಪತಿ. ನಾವು ಪೂಜೆ ಮಾಡೋದ್ರಲ್ಲಿ ಯಾವುದೇ ವಿಘ್ನ ಬರದೇ ಇರಲಿ ಅಂತ ಗಣೇಶನ ಇಡ್ತೀವಿ. ಮತ್ತು ಮಧ್ಯದಲ್ಲಿ ಭೀಮ, ಮತ್ತು ಆ ಕಡೆ ಈ ಕಡೆ ದೀಪನ ಹಚ್ಚಿ ಇಡ್ತೀವಿ. ಬಿಲ್ಪತ್ರೆ, ಶಾವಂತಿಗೆ ಮತ್ತು ಕಾಕಡದಿಂದ ಅಲಂಕಾರ ಮಾಡಿದ್ವಿ. ಗೆಜ್ಜೆ ವಸ್ತ್ರ ಎಣಿಸ್ಕೊಂಡು ಹದಿನಾರು ಬರೋ ಥರ ಹಾಕಿದೀವಿ. ಈ ಗೆಜ್ಜೆ ವಸ್ತ್ರ ಎಣಿಸ್ಕೊಂಡು ಕರೆಕ್ಟಾಗಿ ಹಾಕ್ಬೇಕಾಗತ್ತೆ. ಒಂಬತ್ತು, ಹದಿನಾರು, ಇಪ್ಪತ್ತೊಂದು, ನಲವತ್ತೊಂದು ಮತ್ತು ನೂರ ಎಂಟು ಇಷ್ಟು ಗೆಜ್ಜೆ ವಸ್ತ್ರಗಳನ್ನ ಎಣಿಸ್ಕೊಂಡು ಹಾಕೊಳ್ಬೋದು. ನೈವೇದ್ಯಕ್ಕೆ ಏನನ್ನ ಇಟ್ಟಿದ್ದೀವಿ ಅಂತ ಅಂದರೆ ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಮತ್ತು ಮೇಲೆ ರಾಯರ ಫೋಟೋ ಹತ್ರ ಹಾಲು. ದೀಪ ಹಚ್ಚಕ್ಕಿಂತ ಮುಂಚೆ ಕಂಕಣನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಮದುವೆ ಆಗಿರೋ ಹೆಣ್ಮಕ್ಳು ತನ್ನ ಗಂಡನ ಹತ್ರ ಈ ಕಂಕಣನ ಕಟ್ಟಿಸ್ಕೊಳ್ಬೇಕು. ಮತ್ತು ಮದುವೆ ಆಗಿಲ್ದಿರೋ ಹೆಣ್ಮಕ್ಳು ತಾಯಿ ಹತ್ರ ಈ ಕಂಕಣನ ಕಟ್ಟಿಸ್ಕೊಳ್ಬೇಕಾಗತ್ತೆ. ಕಂಕಣ ಕಟ್ಟಿಸ್ಕೊಂಡ ಮೇಲೇ ಪೂಜೆ ಮಾಡಬೇಕು. ನೀವು ಎಷ್ಟೇ ಕಂಕಣನ ರೆಡಿ ಮಾಡಿ ಇಟ್ಕೊಂಡಿದ್ರು ಕೂಡ ಒಂದು, ಎರಡು, ಮೂರು, ಮೂರಕ್ಕಿಂತ ಹೆಚ್ಚಿದ್ರೂ ಕೂಡ ದೇವ್ರ ಹತ್ರ ಇಟ್ಟು ಅರಿಶಿನ ಕುಂಕುಮನ ಹಚ್ಚಿ ಆಮೇಲೆ ಕಟ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡಬೇಕಾಗತ್ತೆ. ಆರತಿ ಮಾಡೋದು ಯಾವಾಗ ಅಂತಂದ್ರೆ ಸಂಜೆ. ಭೀಮನ ಅಮಾವಾಸ್ಯೆ ಹಬ್ಬ ಮುಗ್ದಿದ್ದು ಹೇಗೆ ಅಂತಂದ್ರೆ ಕೆಂಪು ಆರತಿಯಿಂದ ಈ ಪೂಜೆ ಹಬ್ಬ ಮುಗೀತು ಅಂತ ಅರ್ಥ. ಹಬ್ಬ ಸ್ಟಾರ್ಟ್ ಆಗಿದ್ದು ಬೆಳಗ್ಗೆ ಆರು ಗಂಟೆಗೆ. ಅಮ್ಮ ಬೆಳಗ್ಗೆ ಆರು ಗಂಟೆಗೆ ಎದ್ದು ತಿಂಡಿಗೆ ಮಸಾಲೆನ ರುಬ್ಬಿಟ್ಕೊಂಡಿದ್ರು. ಯಾಕೆ ಅಂತಂದ್ರೆ ನಮ್ಮ ಮನೆಯಲ್ಲಿ ಯಾವಾಗ ಕರೆಂಟ್ ಹೋಗುತ್ತೆ, ಯಾವಾಗ ಕರೆಂಟ್ ಬರುತ್ತೆ ಅಂತಾನೆ ಹೇಳಕ್ಕಾಗಲ್ಲ. ಹಾಗಾಗಿ ಫಸ್ಟ್ ತಿಂಡಿಗೆ ರೆಡಿ ಮಾಡ್ಕೊಂಡ್ವಿ. ನಾನು ಬೆಳಗ್ಗೆ ಎದ್ದಿದ್ದು ಎಂಟು ಗಂಟೆಗೆ. ಹಿಂದಿನ ದಿವಸ ಬೇರೆ ಎಡಿಟಿಂಗ್ ಮಾಡಿ ಸ್ವಲ್ಪ ಲೇಟಾಗಿ ಮಲ್ಕೊಂಡೆ, ಹಾಗಾಗಿ ಸ್ವಲ್ಪ ಲೇಟಾಯಿತು ಎದ್ದೇಳೋದು. ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ರಾಯರ ಮುಖನ ನೋಡಿ ಆಮೇಲೆ ಅಮ್ಮಂಗೆ ಹೆಲ್ಪ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಮೊದಲು ಕಸ ಗುಡಿಸ್ದೆ, ಮನೆ ಒರೆಸ್ದೆ, ಆಮೇಲೆ ಸ್ವಲ್ಪ ಅಡುಗೆಯಲ್ಲಿ ಹೆಲ್ಪ್ ಮಾಡಿದೆ, ಮತ್ತು ಪೂಜೆ ಮಾಡೋದಕ್ಕೆ ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋದಕ್ಕೆ ಹೆಲ್ಪ್ ಮಾಡಿದೆ. ಎಲ್ಲ ಮಾಡಿ ಮುಗಿಸೋಷ್ಟೊತ್ತಲ್ಲಿ ಮಧ್ಯಾಹ್ನ ಒಂದು ಗಂಟೆ ಆಯಿತು ಕಡುಬು ತಿನ್ನೋ ಅಷ್ಟೊತ್ತಲ್ಲಿ. ಇವತ್ತಿನ ಸ್ಪೆಷಲ್ ಕಡುಬು.
ವರ್ಷಕ್ಕೆ ಒಂದು ಸತಿ ಅಲ್ವಾ ಹಬ್ಬ ಬರೋದು, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ನೆಮ್ಮದಿಯಾಗಿ ಪೂಜೆ ಮಾಡಿದ್ವಿ ನಾನು ಅಮ್ಮ. ಇವತ್ತಿನ ಭೀಮನ ಅಮಾವಾಸ್ಯೆ ಸ್ಪೆಷಲ್ ಮತ್ತು ಬಿಸಿ ಬಿಸಿ ಕಡುಬು ಜೊತೆಗೆ ತಿಳಿ ಸಾರು ಚಟ್ನಿ ಸವಿಯಲು ಸಿದ್ಧವಾಗಿದೆ. ಏನಿದು ತಟ್ಟೆ ಹಿಂಗೆ ಮಾಡ್ಕೊಂಡಿದ್ಯಾ ಅಂತ ಮಾತ್ರ ಕೇಳಬೇಡಿ, ಯಾಕಂತಂದರೆ ಇಡ್ಲಿ ತಪ್ಪಲೆಯಿಂದ ಕಡುಬು ತಟ್ಟೆಗೆ ಹಾಕೊಳ್ಳೋಷ್ಟೊತ್ತಲ್ಲಿ ಕಡುಬು ಮುರಿದೋಯ್ತು. ಯಾಕೆ ಅಂತಂದರೆ ಕಡುಬು ತುಂಬ ಬಿಸಿ ಇತ್ತು, ಹಾಗಾಗಿ ತಟ್ಟೆಗೆ ಹಾಕೊಳ್ಳೋಷ್ಟೊತ್ತಲ್ಲಿ ಮುರಿದೋಯ್ತು. ಮತ್ತು ತಿಳಿ ಸಾರು ಚಟ್ನಿ ಅಡುಗೆ ಮನೆಯಿಂದ ಇದನ್ನೆಲ್ಲ ತಟ್ಟೆಗೆ ಹಾಕ್ಕೊಂಡು ಡೈನಿಂಗ್ ಟೇಬಲ್ ಹತ್ರ ಬರೋಷ್ಟೊತ್ತಲ್ಲಿ ಈ ಥರ ಆಯಿತು. ಇದನ್ನೆಲ್ಲ ನೀಟ್ ಮಾಡಿ ಆಮೇಲೆ ವಿಡಿಯೋ ಮಾಡಬೇಕಲ್ವಾ ಅಂತ ಕೇಳ್ಬೋದು ನೀವು. ತುಂಬಾ ಹೊಟ್ಟೆ ಹಸಿತಾ ಇತ್ತು, ಹಾಗಾಗಿ ಕಡುಬು ನೋಡಿದ್ಮೇಲೆ ಏನು ಜ್ಞಾಪಕ ಬರಲಿಲ್ಲ, ಅದಕ್ಕೋಸ್ಕರ ಹೀಗೆ ಈ ವಿಡಿಯೋನ ಮಾಡಿದೆ. ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಟೀಕೆ, ಪ್ರೀತಿ ಮಾತು ಏನೇ ಇದ್ರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಮತ್ತು ಎಲ್ಲ ಸೋಷಿಯಲ್ ಮೀಡಿಯಾ ಲಿಂಕ್ಸು ಡಿಸ್ಕ್ರಿಪ್ಷನಲ್ಲಿದೆ, ಅಲ್ಲೂ ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ.